ಇಂದಿನ ಯಾಂತ್ರಿಕ ಯುಗದಲ್ಲಿ ಮನುಷ್ಯರು ಸದಾ ಬೇರೆ ಬೇರೆ ರೀತಿಯ ಒತ್ತಡ, ಚಿಂತೆಯಲ್ಲಿ ಕಾಲ ಕಳೆಯುವಂತಾಗಿದ್ದು, ಜೀವನದಲ್ಲಿ ನಗು ಎನ್ನುವುದು ಮಾಯವಾಗಿದೆ. ಜೀವನದಲ್ಲಿ ಆರೋಗ್ಯದ ಜೊತೆಗೆ ನಗೋದನ್ನ ಯೋಗ ಕಲಿಸುತ್ತದೆ ಎಂದು ಖ್ಯಾತ ನ್ಯಾಯವಾದಿ ಸುಭಾಷ್ ನಾರ್ವೇಕರ್ ಹೇಳಿದರು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಪತಂಜಲಿ ಯೋಗ ಸಮಿತಿ ಅಂಕೋಲಾ, ಭಾರತ ಸ್ವಾಭಿಮಾನ್ ಟ್ರಸ್ಟ್, ಕಿಸಾನ್ ಯೋಗ ಸಮಿತಿ, ಪತಂಜಲಿ ಮಹಿಳಾ ಸಮಿತಿ, ಯುವ ಭಾರತ ಮತ್ತು Lions Club of Ankola City ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಯೋಗ ನೃತ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಅಂದು ಸ್ವಾಮಿ ವಿವೇಕಾನಂದರು ಭಾರತೀಯ ಸಂಸ್ಕೃತಿಯನ್ನ ಗೌರವಿಸುವಂತೆ ಮಾಡಿದ ಅಮೆರಿಕಾದ ನೆಲ ಸೇರಿದಂತೆ ವಿಶ್ವದ ಹಲವಾರು ರಾಷ್ಟ್ರಗಳಲ್ಲಿ ಯೋಗಕ್ಕೆ ಗೌರವ, ಮನ್ನಣೆ ದೊರಕುವಂತಾಗಿರುವುದು ರಾಷ್ಟ್ರದ ಗೌರವ ಹೆಚ್ಚಿಸಿದೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ವಿಶ್ವದ ಎಲ್ಲೆಡೆ ಹಬ್ಬದಂತೆ ಆಚರಿಸಲ್ಪಡುತ್ತಿದೆ ಎಂದರು.
ಆತ್ಮೀಯರೇ, ತಾವೆಲ್ಲರೂ ನೋಡಿದ್ರಿ, ನಮ್ಮ ಅಂಕೋಲೆಯ ಪ್ರತಿಭೆಗಳು ಭವಿಷ್ಯದ ಏನು ಅಂಕೋಲೆ ಹೆಸರನ್ನ ಖ್ಯಾತಿಪಡಿಸುವಂತಹ ಪುಟಾಣಿಗಳು ಅದ್ಭುತವಾಗಿ ನೃತ್ಯವನ್ನು ಮಾಡಿದ್ರು, ಬೇರೆ ಬೇರೆ ರೀತಿಯ ನೃತ್ಯವನ್ನು ಮಾಡಿದ್ರು, ನೋಡಿದ್ರಲ್ವ ತಾವು? ಆದ್ರೆ ಒಂದೇನಾದ್ರೂ ತಾವು ಅದರಲ್ಲಿ ನೋಡಿದ್ರ, ಅವ್ರ ಮುಖದಲ್ಲಿ ನಗು ಇರಲಿಲ್ಲ. ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ನಾನು ಶಿಕ್ಷಕರಿಗೂ ಹೇಳ್ತೇನೆ, ಆ ಮಕ್ಕಳು ಬಹಳ ಚೆನ್ನಾಗಿ ಮಾಡಿದ್ರು, ಬಟ್ ಆ ನಗು ಅಂತ ಹೇಳುವಂಥದ್ದು ಒಂದು ಆ ಮುಖದ ಮೇಲೆ ಇದ್ರೆ ಅದು ಅದ್ಭುತ ನೃತ್ಯ ಆಗ್ತಾ ಇದೆ. ಯೋಗ ಕಲಿಸೋದೇ ಆರೋಗ್ಯ ಜೊತೆಗೆ ನಗ್ತಾ ಇರಬೇಕು, ನಗ್ತಾ ಬದುಕಬೇಕು, ನಗ್ತಾ ಸಾಯ್ಬೇಕು ಅಂತ. ಇರ್ಲಿ, ಮುಂದಿನ ದಿನಗಳಲ್ಲಿ ಅದನ್ನ ತಾವು ಸುಧಾರಿಸ್ಕೊಳ್ಬಹುದು.
ಪುರಸಭೆ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಮಾತನಾಡಿ, ಯೋಗವನ್ನ ನೃತ್ಯ ರೂಪದಲ್ಲಿ ಪ್ರಸ್ತುತಪಡಿಸಲು ಸಾಧ್ಯ ಎನ್ನುವುದು ಕಾರ್ಯಕ್ರಮ ತೋರಿಸಿಕೊಟ್ಟಿದೆ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್ ಮಾತನಾಡಿ, ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಿ ಯೋಗಾಸಕ್ತಿ ಹುಟ್ಟುವಂತೆ ಮಾಡಿದ ಯೋಗ ಸಂಘಟನೆಗಳ ಕಾರ್ಯ ಶ್ಲಾಘನೀಯ ಎಂದರು. ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಜಗದೀಶ್ ನಾಯಕ್ ಹೊಸ್ಕೇರಿ ಮಾತನಾಡಿ, ಯೋಗ ಕೇವಲ ದೈಹಿಕ ಕಸರತ್ತು ಆಗಿರದೆ ಭಾರತೀಯ ನೆಲದ ಅಸ್ಮಿತೆಯಾಗಿದೆ ಎಂದರು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಎಸ್ಡಿ ನಾಯ್ಕ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಯೋಗ ಸಾಧನೆಗೆ ಕೊಡುಗೆ ನೀಡಿದ ಶ್ಯಾಮ್ ಸುಂದರ್ ಗೌಡ, ನಿರುಪಮಾ ಶ್ಯಾಮ್ ಸುಂದರ್, ಶ್ರೀನಿವಾಸ್ ಶೆಟ್ಟಿ, ಯೋಗಿತಾ ಶೆಟ್ಟಿ, ಎನ್ಎಲ್ ನಾಯ್ಕ್, ನಾಗವೇಣಿ ನಾಯ್ಕ್, ಸುಭಾಷ್ ನಾರ್ವೇಕರ್, ಜ್ಯೋತ್ಸ್ನಾ ನಾರ್ವೇಕರ್ ದಂಪತಿಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಯೋಗಗುರು ವಿನಾಯಕ್ ಗುಡಿಗಾರ್, ಅಭಯ ಮರಬಳ್ಳಿ, ರಾಜು ಹರಿಕಂತ್ರ, ಎಂಎಂ ಕರ್ಕೀಕರ್, ಸ್ಮಿತಾ ರಾಯಚೂರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಯೋಗ ಸ್ಪರ್ಧೆಗಳ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆಯಡಿ ಕಾರ್ಯನಿರ್ವಹಿಸುವ ಸ್ವಸಹಾಯ ಗುಂಪುಗಳ ಸ್ಥಳೀಯ ಬ್ಯಾಂಕಿಂಗ್ ವಹಿವಾಟಿಗಾಗಿ ರಾಜ್ಯದಲ್ಲಿ ಮೊದಲ ಬಾರಿಗೆ ಜಿಲ್ಲೆಯಲ್ಲಿ ಆಯ್ಕೆ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದೆ ಎಂದು ರಾಜ್ಯ ಸಮಾಲೋಚಕ ಆರ್ಬಿ ಮಾನೆ ಹೇಳಿದರು.
ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯಿತಿಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಸ್ಥೆ, ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ತಾಲೂಕ್ ಸಂಜೀವಿನಿ ಅಭಿಯಾನ ಘಟಕ, ಗ್ರಾಮ ಪಂಚಾಯತ್, ಶ್ರೀರಕ್ಷಾ ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟದ ಸಹಯೋಗದಲ್ಲಿ ಕುಮಟಾ ತಾಲೂಕಿನ ಮಾದರಿ ಒಕ್ಕೂಟಗಳಡಿ ಬರುವ ಸ್ವಸಹಾಯ ಸಂಘಗಳು ಸ್ಥಳೀಯವಾಗಿ ಬ್ಯಾಂಕಿಂಗ್ ವಹಿವಾಟು ನಡೆಸುವ ಸಲುವಾಗಿ ಡ್ಯೂಯಲ್ ಅಥೆಂಟಿಕೇಶನ್ ಪ್ರಕ್ರಿಯೆಯನ್ನ ಸಕ್ರಿಯವಾಗಿ ಅನುಷ್ಠಾನಗೊಳಿಸುವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಗ್ರಾಮಾಂತರ ಪ್ರದೇಶದಲ್ಲಿರುವ ಪ್ರತಿಯೊಬ್ಬ ನಾಗರಿಕರ ಮನೆ ಬಾಗಿಲಿಗೆ ಬ್ಯಾಂಕಿಂಗ್ ಸೌಲಭ್ಯ ಒದಗಿಸುವ ಉದ್ದೇಶ ಇದಾಗಿದೆ. ಹೀಗಾಗಿ ಬಿಸಿ ಸಖಿಯರ ಮೂಲಕ ಸ್ವಸಹಾಯ ಸಂಘದ ಮಹಿಳೆಯರು, ವಿಶೇಷ ಚೇತನರು, ಹಿರಿಯ ನಾಗರಿಕರಿಗೆ ಅನುಕೂಲವಾಗಲಿದೆ. ಸ್ವಸಹಾಯ ಸಂಘದ ಹಾಗೂ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟದ ವಾರ್ಡ್ ಒಕ್ಕೂಟದ ಹಣಕಾಸು ವಹಿವಾಟನ್ನ ಸುಗಮಗೊಳಿಸಲು ಡ್ಯೂಯಲ್ ಅಥೆಂಟಿಕೇಶನ್ ಪ್ರಕ್ರಿಯೆ ಸಹಕಾರಿಯಾಗಲಿದೆ. ಈ ಪ್ರಕ್ರಿಯೆಯನ್ನ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಹೆಗಡೆ ಗ್ರಾಮ ಪಂಚಾಯತ್ನ ರಕ್ಷಾ ಸಂಜೀವಿನಿ ಗ್ರಾಮ ಪಂಚಾಯತ್ ಒಕ್ಕೂಟ ಹಾಗೂ ಕೆನರಾ ಬ್ಯಾಂಕ್ ಸಹಕಾರದಲ್ಲಿ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕುಮಟಾ ತಾಲೂಕ್ ಪಂಚಾಯತ್ನ ಕಾರ್ಯನಿರ್ವಹಣಾಧಿಕಾರಿ ಸಿಟಿ ನಾಯ್ಕ್, ಹೈದರಾಬಾದ್ನ ಎನ್ಐಆರ್ಡಿಯ ರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿ ಜಿತೇಂದ್ರ ಯಾದವ್, ಹೆಗಡೆ ಗ್ರಾಮದ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಅನಿರುದ್ಧ್, ಗ್ರಾಮಾಂತರಂಗ ಸಂಸ್ಥೆಯ ಸಮಾಲೋಚಕ ವಿನಾಯಕ್, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಕೇಶವ್ ನಾಯ್ಕ್, ನಾಗವೇಣಿ ಮುಕ್ರಿ, ಲಕ್ಷ್ಮೀ ಮಡಿವಾಳ್, ಶ್ರೀರಕ್ಷಾ ಸಂಜೀವಿನಿ ಒಕ್ಕೂಟದ ಸದಸ್ಯರು, ಸಂಜೀವಿನಿ ತಾಲೂಕ್ ಅಭಿಯಾನ ಘಟಕದ ಸಿಬ್ಬಂದಿ, ಸ್ವಸಹಾಯ ಸಂಘದ ಸದಸ್ಯರು, ಎಂಬಿಕೆಗಳ ಎಲ್ಸಿಆರ್ಪಿ, ಬಿಸಿ ಸಖಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕಂದಾಯ ಇಲಾಖೆಯಲ್ಲಿ ಹೊಸ ರೇಷನ್ ಕಾರ್ಡ್ ಮಾಡಲು 3ರಿಂದ 5 ಸಾವಿರ ರೂಪಾಯಿ ಹಾಗೂ ಪಹಣಿ ಪತ್ರಿಕೆಯ ಖಾತಾ ಬದಲಾವಣೆಗೆ ಹಾಗೂ ಪಹಣಿ ಪತ್ರಿಕೆಯಲ್ಲಿರುವ ಸಾಲದ ಭೋಜ ಕಡಿಮೆ ಮಾಡಲು 25ರಿಂದ 50 ಸಾವಿರ ರೂಪಾಯಿ ಲಂಚ ಕೇಳ್ತಾರೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಲ್ಟಿ ಪಾಟೀಲ್ ಆರೋಪಿಸಿದರು. ಸಚಿವ ಶಿವರಾಂ ಹೆಬ್ಬಾರ್ ಅಧ್ಯಕ್ಷತೆಯಲ್ಲಿ ಬುಧವಾರ ಮುಂಡಗೋಡ್ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ನಡೆದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕಂದಾಯ ಇಲಾಖೆಯ ವಿರುದ್ಧ ಎಲ್ಟಿ ಪಾಟೀಲ್ ಆರೋಪಗಳ ಸುರಿಮಳೆಗೈದರು. ಜಮೀನುಗಳ ಪಹಣಿ ಪತ್ರಿಕೆಗಳಲ್ಲಿ ಭೋಜ ಕಡಿಮೆ ಮಾಡಲು ಹಾಗೂ ಹಕ್ಕು ಬದಲಾವಣೆ ಮಾಡಲು ಸಾಕಷ್ಟು ಹಣ ಪಡೆಯುತ್ತಾರೆ. 10ರಿಂದ 25 ಸಾವಿರದವರೆಗೂ ರೈತರಿಂದ ಹಣ ಪಡೆದು ಹಕ್ಕು ಬದಲಾವಣೆ ಮಾಡ್ತಾರೆ. ಹಣ ನೀಡದಿದ್ರೆ ಕೆಲಸಗಳು ಆಗೋದಿಲ್ಲ. ಈ ತಹಶೀಲ್ದಾರರಿಗೆ ವರ್ಗಾವಣೆಯಾಗಿದೆ. ಮಿನಿ ವಿಧಾನಸೌಧ ಲಂಚದ ಮನೆಯಂತಾಗಿದೆ. ಯಾವ ಯಾವ ಕೆಲಸಗಳಿಗೆ ಎಷ್ಟು ಲಂಚ ಎನ್ನುವುದು ರೇಟ್ ಬೋರ್ಡ್ ಹಾಕುವ ಪರಿಸ್ಥಿತಿ ಬಂದಿದೆ. ಇನ್ನಾದರೂ ತಹಶೀಲ್ದಾರ್ ಹೋದ ನಂತರ ಇಂತಹ ಪ್ರಕರಣಗಳಿಗೆ ಕಡಿವಾಣ ಹಾಕುವಂತೆ ಸಚಿವರಿಗೆ ಎಲ್ಟಿ ಪಾಟೀಲ್ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ಪಡಿತರ ಚೀಟಿಗೆ ಅರ್ಜಿ ಹಾಕಿ 6 ತಿಂಗಳಾದರೂ ಪಡಿತರ ಸಿಗ್ತಿಲ್ಲ. ಹಣ ನೀಡಿದವರಿಗೆ ಒಂದೇ ದಿನದಲ್ಲಿ ಪಡಿತರ ಚೀಟಿ ನೀಡ್ತಿದ್ದಾರೆ ಎಂದು ಸಭೆಯಲ್ಲಿ ಆರೋಪಿಸಿದರು.
ನೀವೆಲ್ಲ ನೀವು ಸ್ಪಂದಿಸ್ತೀರಿ, ನಾವು ಕೆಲಸ ಮಾಡ್ದ ನೀವು ಒಬ್ರು ಅಲ್ಲಿ ಏನ್ರಿದ್ರೆ ಬಡವ್ರ ಕೆಲಸ ಮಾಡ್ರು. ನಿಮ್ಮ ತಹಶೀಲ್ದಾರ ಅವಂಗೇನು MLA ಕೇಳ್ರಕ್ಕಿಂತ ಜಾಸ್ತಿ ಇದ್ರ ಫೋನ್ ತಗೊಂತಾನ, ಇದು ಫೋನು ತಗೊಳ್ಳೋದಿಲ್ಲ. ಆಫೀಸ್ ವ್ಯವಸ್ಥೆ ಅಂತೂ ಕಂಪ್ಲೀಟ್ ಕೆಟ್ಟ ಹೋಗ್ಬಿಟ್ಟದ.
ಅದ್ ಹೆಂಗ್ ಸುಧಾರಿಸ್ತಾರೆ ನೋಡ್ರಿ. ಅವ್ನು ತಹಸೀಲ್ದಾರ್ ಹೋದ್ ದೊಡ್ಡ ಹೋಮ ಹಾಕಿಸಿ ಒಂದು ಪೂಜಾ ಮಾಡ್ರಿ, ಆಫೀಸ್ ಶಾಂತಿ ಮಾಡ್ಕೊಡ್ರಿ. ಮೊದಲ ನಡಿಬಾರದವೆಲ್ಲ ನಡೆದ್ ಬಿಟ್ಟಾವ್ ನಿಮ್ಮ ಆಫೀಸ್ನಾಗ. ನೋಡ್ರಿ, ನೀವು ಸೀನಿಯರ್ ಇದೀರಿ, ಮುಂದೆ ತಹಸೀಲ್ದಾರ್ ಬಂದ್ಬಿಟ್ಲೆ ಅವ್ರನ್ನ ಇಟ್ಕೊಂಡು ಒಂದು ಮೀಟಿಂಗ್ ಮಾಡಿ ಸರಿಪಡಿಸ್ತೇವೆ ನೋಡ್ರಿ. ಆ ಬಡಪಾಯಿಗಳು ರೇಷನ್ ಕಾರ್ಡ್ 5-10 ಸಾವಿರ ಕೊಡ್ತಾರೆ ಅಂದ್ರೆ ಏನಿದು ವ್ಯವಸ್ಥೆ?
ನಂತರ ಸಚಿವ ಹೆಬ್ಬಾರ್ ಮಾತನಾಡಿ, ಒಂದು ವಾರದೊಳಗೆ ಬೇರೆ ತಹಶೀಲ್ದಾರ್ ಬರ್ತಾರೆ. ಬಂದ ನಂತರ ಕಂದಾಯ ಇಲಾಖೆ, ಸರ್ವೆ ಇಲಾಖೆಯ, ಸಬ್ ರಿಜಿಸ್ಟರ್ ಇಲಾಖೆಯ ಪ್ರತ್ಯೇಕ ಸಭೆ ಮಾಡಿ ಅಲ್ಲಿಯ ವ್ಯವಸ್ಥೆಗಳನ್ನ ಸರಿಪಡಿಸೋಣ ಎಂದರು. ಇನ್ನು ಕೃಷಿ ಇಲಾಖೆ ಅಧಿಕಾರಿ ಎಂಎಸ್ ಕುಲಕರ್ಣಿ ಸಭೆಗೆ ಮಾಹಿತಿ ನೀಡುತ್ತಿದ್ದಂತೆ ರೈತರು ಕೃಷಿ ಅಧಿಕಾರಿ ತಪ್ಪು ಮಾಹಿತಿ ಸಭೆಗೆ ನೀಡ್ತಿದ್ದಾರೆ, ಯಾವ ಸೊಸೈಟಿಯಲ್ಲಿಯೂ ಸಹ ಯೂರಿಯಾ ಗೊಬ್ಬರವಿಲ್ಲ, 20-30 ಟನ್ ಗೊಬ್ಬರ ಸಂಗ್ರಹವಿದೆ ಎಂದು ತಪ್ಪು ಮಾಹಿತಿ ನೀಡ್ತಿದ್ದಾರೆ. ಯಾವ ಸೊಸೈಟಿಯಲ್ಲಿಯೂ ಗೊಬ್ಬರ ಸಂಗ್ರಹವಿಲ್ಲ, ಖಾಸಗಿ ಅಂಗಡಿಗಳಲ್ಲಿ ಬೆಲೆ ಜಾಸ್ತಿ ಇದೆ ಎಂದು ರೈತರು ಕೃಷಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಮಧ್ಯಪ್ರವೇಶಿಸಿದ ಸಚಿವರು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರೊಂದಿಗೆ ಮಾತನಾಡಿ ನಾಳೆಗೆ ಗೊಬ್ಬರ ತರಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದ್ರು.
ಸವಲತ್ತನ್ನ ತಡೆ ಹಿಡೀಲಿಕ್ಕೆ ಅವು ಯಾರು? ಅವನಿಗೆ ಈ ತಾಲೂಕಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ಹೇಳಂತೇಳಿ ಇವತ್ತೆ ನಾಳೆ ಕಳಿಸ್ತೀನಿ ಅವನಿಗೆ. ನೀ ಎಷ್ಟು ಹೇಳಿದರೆ ಅಷ್ಟು ಕೇಳ್ಬೇಕವ, ಅವ ನಿನಗೆ ಸಾಯ್ಬಲ್ಲ.
ಸರಿ ಸರ್. ಅಲ್ಲ, ಹಾಗಿಲ್ಲ ಸರ್, ಹಾಗೆ ಮಾಡ್ತಾ ಇಲ್ಲ.
ನಾ ಹೇಳ್ತೇನೆ ನೋಡಿ, ನಾ ಹೇಳ್ತೇನೆ.
ಅದೇ
ನಾನು ನಿಮಗೆ ಫೋನ್ ಮಾಡಿದ್ದೆ, ನಿಮಗೆ ಕರೆಸಿದ್ದೆ.
ಹೌದು ಸರ್.
ನಾನು ಪ್ರವಾಸಕ್ಕೆ ಹೋದಾಗ ಇಂದೋರ್ದಲ್ಲಿ, ಕೊಪ್ಪದಲ್ಲಿ, ಸಾಲ್ಗಾಂವದಲ್ಲಿ 4-5 6 ಕಡೆ ಕಂಪ್ಲೇಂಟ್ ಇದೆ.
ಸರ್
ಒಂದೇ ಒಂದು ಕಂಪ್ಲೇಂಟ್ ಇಲ್ಲದೆ ಹೋದಂತೆ ಎಲ್ಲರಿಗೂ ಸರಿ ಮಾಡಿಕೊಡ್ಬೇಕಾದ ಜವಾಬ್ದಾರಿ ನಿಮ್ಮದು. ಇವತ್ತೇ ಹೇಳಿದ್ದೆ, ನೀನು ಆಗೋದಿಲ್ಲ ತೊಂದರೆ ಅಂತ ಸಭೆಯಲ್ಲೇ ಹೇಳು.
ಸರ್, ಅದೇ ಏನೇನು ಸಮಸ್ಯೆ ಅಂತ
ಹೇಳಿ. ಏ ತಡಿಪ,
ಸರ, ಅವರ ಇಲಾಖೆ ಒಳಗ ರಮೇಶ್ ಅವ್ರ ಅಂತ ಅದಾರ ಸರ. ಹಳ್ಳಿಗೆ ಬಂದು GPS ಮಾಡ್ತಾರಲ್ಲ ಸರ್, ಉದ್ಯೋಗ ಖಾತ್ರಿ ಯೋಜನೆದೊಳಗ ಎಲ್ಲ ಜನ ಫಲಾನುಭವಿ ಬಿಟ್ಟು ಬಂದಾರ ಸರ್. ಸಾಹೇಬ್ರ ಇದ್ರಿಗೆ ನಿಮ್ ಇದ್ರಿಗೆ ಹೇಳ್ತಾರ ಅಂದ್ರೆ ಹೇಳ್ಕೊ ಹೋಗ್ರಿ ಅಂತಾರೆ. ಮಿನಿಸ್ಟರ್ ಇದ್ರಿಗೆ ಹೇಳೋಗಿ ಏನ್ ಮಾಡ್ತೀವಿ ಅಂತ ನೋಡ್ರಿ.
ಸಾಕಷ್ಟು ಹೊತ್ತು ಚರ್ಚೆ ಮಾಡಿದೆ. KEB ಒಂದು ಸ್ವಾಯತ್ತ ಸಂಸ್ಥೆ. ಇವತ್ತು ನೀವೆಲ್ಲ ಕ್ರಮಕ್ಕೆ ಕೊಡಿ ಅಂದ್ರೆ KEB ಕೊಡುವ ಪರಿಸ್ಥಿತಿಯಲ್ಲಿಲ್ಲ. ಕಳೆದ 4 ವರ್ಷದಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿ KEBಯಿಂದ 239 ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ ನಾವು. ರೈತರ ವಿದ್ಯುತ್ ಶಕ್ತಿ ಕೊಡೋ ಬಗ್ಗೆ ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಹೋದ ವರ್ಷ 13,600 ಕೋಟಿ ರೂಪಾಯಿ ಕೊಟ್ಟಿದ್ದೇವೆ. ನಿಮ್ಮ ಪಂಪ್ ಸೆಟ್ಟಿಗೆ ನಾವು ತುಂಬುತ್ತಿದ್ದು, ಸರ್ಕಾರ ತುಂಬಿತ್ತು. ಈ ಸಲ ಅದು 14,100 ಕೋಟಿ ಆಗಿದೆ. ವಾಟರ್ ಸಪ್ಲೈ ಮಿತಿಮೀರಿ ಆಗ್ಬಿಟ್ಟಿದೆ ಮುಂಡಗೋಡ ತಾಲೂಕಿನಲ್ಲಿ. ಏನು ಅನುದಾನ ಇವತ್ತು ಬರ್ತಾ ಇತ್ತು ಪಂಚಾಯತ್ಗಳಿಗೆ, ಪಂಚಾಯತ್ ಅನುದಾನ ಇವತ್ತು ಪಂಚಾಯತ್ಗೆ KEB bill ತುಂಬಲಿಕ್ಕೆ ಆಗ್ತಾ ಇಲ್ಲ. ಮುಂಡಗೋಡ ತಾಲೂಕು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುಂಡಗೋಡ ತಾಲೂಕು, ಯಲ್ಲಾಪುರ ತಾಲೂಕಿನ ಕಿರುವತ್ತಿ ಅಲ್ಲಪ್ಪ.
ಇದು ಮುಂಡಗೋಡ ತಾಲೂಕಲ್ಲಿ 1 ಕೋಟಿ 75 ಲಕ್ಷ.
1 ಕೋಟಿ 75 ಲಕ್ಷ ನೀವು PDOಗಳು ದುಡ್ಡು ತುಂಬುದು ಬಾಕಿ.
ಕುಡಿಯೋ ನೀರು ಮತ್ತು ಬೀದಿ ದೀಪ.
ಬೀದಿ ದೀಪಕ್ಕೆ ಅವರಿಗೆ ಸೆಂಟ್ರಲ್ ಆಫೀಸಿಂದ ಕಟ್ ಮಾಡೋ ಅಂತ ಹೇಳ್ತಾರೆ.
ಈ ಕಟ್ ಮಾಡ್ಲಿಕ್ಕೆ ಡೈರೆಕ್ಷನ್ ಬಂದಿದೆ ಸರ್, ಅದಕ್ಕೆ ತಮ್ಮ
ನಾವೇ ದಿವಸ ದಿವಸ ಅವರಿಗೆ ಮುಂದಾಗ್ತಾ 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 ಇದ್ದೇವೆ.
ಹೆಸ್ಕಾಂ ಇಲಾಖೆಗೆ ತಾಲೂಕಿನ 14 ಗ್ರಾಮ ಪಂಚಾಯಿತಿಗಳಿಂದ 1 ಕೋಟಿಗೂ ಅಧಿಕ ವಿದ್ಯುತ್ ಬಿಲ್ ಬಾಕಿ ಉಳಿದಿದ್ದು, ಹಲವಾರು ಬಾರಿ ಹೇಳಿದ್ರೂ ಪಂಚಾಯಿತಿ ಅಧಿಕಾರಿಗಳು ವಿದ್ಯುತ್ ಬಿಲ್ ತುಂಬಿಲ್ಲವೆಂದು ಹೆಸ್ಕಾಂ ಅಧಿಕಾರಿ ವಿನಾಯಕ್ ಪೇಟ್ಕರ್ ಸಭೆಗೆ ತಿಳಿಸಿದಾಗ ಸಚಿವ ಶಿವರಾಂ ಹೆಬ್ಬಾರ್ ಮಾತನಾಡಿ, ಜಿಲ್ಲೆಯಲ್ಲಿ ಮುಂಡಗೋಡ್ ತಾಲೂಕಿನ ಗ್ರಾಮ ಪಂಚಾಯಿತಿಗಳ ವಿದ್ಯುತ್ ಬಿಲ್ ಬಾಕಿ ಇಟ್ಟಿದ್ದು, ಎಲ್ಲಾ ಪಂಚಾಯಿತಿಯವರು 50% ಬಿಲ್ಲನ್ನ ಹೆಸ್ಕಾಂಗೆ ಒಂದು ವಾರದೊಳಗೆ ತುಂಬುವಂತೆ ಸೂಚಿಸಿದ್ರು. ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಹೊಲದಲ್ಲಿ ಅಡಿಕೆ ಸಸಿಗಳನ್ನು ನೆಡಲು ಗ್ರಾಮ ಪಂಚಾಯಿತಿಯಿಂದ ಅನುಮೋದನೆಯನ್ನ ತಂದರೂ ಸಹ ಸಹಾಯಕ ತೋಟಗಾರಿಕಾ ಅಧಿಕಾರಿ ಜಿಪಿಎಸ್ ಮಾಡದ ಸಸಿಗಳನ್ನ ನೆಟ್ಟಿದ್ದೀರಿ, ಇದನ್ನ ಮಾಡಲು ಬರೋದಿಲ್ಲ ಎಂದು ರೈತರನ್ನ ಅಲೆದಾಡುವಂತೆ ಮಾಡುತ್ತಾರೆ ಎಂದು ರೈತರು ದೂರಿದ್ರು. ಈ ವೇಳೆ ತಾಲೂಕ್ ಪಂಚಾಯತ್ ಅಧಿಕಾರಿ ಪ್ರವೀಣ್ ಕಟ್ಟಿ, ಮುಖಂಡರಾದ ರವಿಗೌಡ ಪಾಟೀಲ್, ಉಮೇಶ್ ಬಿಜಾಪುರ, ನಾಗಭೂಷಣ್ ಹಾವಣಗಿ, ಗುಡ್ಡಪ್ಪ ಕಾತೂರ್ ಇದ್ದರು. ಯಲ್ಲಾಪುರ ಪಟ್ಟಣದ ಅರಣ್ಯ ಇಲಾಖೆಯ ಆವಾರದ ಸಭಾಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಕನ್ನಡ ವಿಷಯದಲ್ಲಿ 100% ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಉತ್ತರ ಕನ್ನಡ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಯಲ್ಲಾಪುರದ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹಮ್ಮಿಕೊಂಡ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ ಜನಸಾಮಾನ್ಯರ ಪರಿಷತ್ತಾಗಬೇಕೆನ್ನುವ ನನ್ನ ಕನಸು ನನಸಾಗುವುದರೆಡೆ ಸಾಗ್ತಿದೆ ಎನ್ನುವುದಕ್ಕೆ ಸಾಕ್ಷಿಯಂತಿದೆ ಇಂದಿನ ಕನ್ನಡ ಸೇವೆಯ ಸಾರ್ಥಕ ಕಾರ್ಯಕ್ರಮ. ಎಲ್ಲಾ ಭಾಷೆಗಳನ್ನ ಗೌರವಿಸೋಣ, ಕನ್ನಡವನ್ನ ಪ್ರೀತಿಸೋಣ. ಇಂದು ಇಲ್ಲಿ ಸನ್ಮಾನಿತರಾಗುತ್ತಿರುವ ಎಲ್ಲ ವಿದ್ಯಾರ್ಥಿಗಳು, ಅವರ ಪೋಷಕರು ಮತ್ತು ಶಿಕ್ಷಕರಿಗೆ ಅಭಿನಂದಿಸುತ್ತೇನೆ ಎಂದು ಹೇಳಿದರು.
ನಾನು ಪಡೆದ ಮಾಹಿತಿಯ ಪ್ರಕಾರ ರಾಜ್ಯ ಮಟ್ಟದಲ್ಲಿ ಈ ತರ SSLC ಪರೀಕ್ಷೆಯಲ್ಲಿ ಕನ್ನಡದಲ್ಲಿ 100ಕ್ಕೆ 100, ಕನ್ನಡದಲ್ಲಿ ಅಂದ್ರೆ ಎಲ್ಲ ಮಾಧ್ಯಮದಲ್ಲೂ, ಅದು ಉರ್ದು ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಕನ್ನಡ ಇರ್ಬೋದು, ಎಲ್ಲ ಮಾಧ್ಯಮದಲ್ಲೂ ಕೂಡ ಕನ್ನಡ ಭಾಷಾ ವಿಷಯದಲ್ಲಿ 100ಕ್ಕೆ 100 ಅಂಕ ಪಡೆದವರಿಗೆ ಈ ರೀತಿಯ ಸಾಮೂಹಿಕವಾದ ಒಂದು ಅಭಿನಂದನಾ ಕಾರ್ಯಕ್ರಮ ನಡೆದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ. ಎಲ್ಲೋ ಒಂದು ತಾಲೂಕು ಮಟ್ಟದಲ್ಲಿ ನಡೆದಿರ್ಬೋದು, ಅಥವಾ ಎಲ್ಲೋ ಒಂದು ಸಂಘಟನೆಯವರು ಅವರ ವಿಚಾರವಾಗಿ ನಡೆದಿರ್ಬೋದು, ಎಲ್ಲೋ ಒಂದು ಸಮುದಾಯದವರು ತಮ್ಮ ಸಮುದಾಯದ ಮಕ್ಕಳಿಗೆ ಸನ್ಮಾನವನ್ನು ಮಾಡಿರ್ಬೋದು, ಎಲ್ಲೋ ಒಂದು ಸಂಸ್ಥೆಯವರು ಅವರು ಅವರ ಸಂಸ್ಥೆಯವರಿಗೆ ಸನ್ಮಾನವನ್ನು ಮಾಡಿರ್ಬೋದು. ಆದರೆ ಒಟ್ಟಾರೆಯಾಗಿ ಸನ್ಮಾನ ಮಾಡಿದ್ದು ಉತ್ತರ ಕನ್ನಡ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದಕ್ಕೆ ನಮಗೆ ಅತ್ಯಂತ ಅಭಿಮಾನ ಎನಿಸುತ್ತದೆ.
ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರಣಗಳಿಂದಾಗಿ ಬರಲಾಗದ ವಿದ್ಯಾರ್ಥಿಗಳ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಕನ್ನಡ ಶಾಲು ಹಾಕಿ, ನೋಟ್ಬುಕ್ಸ್ ನೀಡಿ, ಪ್ರಶಂಸನಾ ಪತ್ರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸುಬ್ರಹ್ಮಣ್ಯ ಭಟ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಆರ್ಆರ್ ಭಟ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ನಿತೀಶ್ ತೊರ್ಕೆ, ಕಸಾಪ ಜಿಲ್ಲಾ ಖಜಾಂಚಿ ಮುರ್ತುಜಾ ಹುಸೇನ್ ಉಪಸ್ಥಿತರಿದ್ದರು. ಪತ್ರಕರ್ತ ಜಿಎನ್ ಭಟ್ ತಟ್ಟಿಗದ್ದೆ ಕಾರ್ಯಕ್ರಮ ನಿರೂಪಿಸಿದರು. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಲ್ಟಿ ಸ್ಕಿಲ್ಸ್ ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100% ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.